ರಾಜ್ಯ BJP ಪಾಳಯಕ್ಕೆ ಶುರುವಾಗಿದೆ Srinivas Prasad ಅವರ ಟೆನ್ಷನ್ನು. ನಿನ್ನೆ ಸಿಎಂ ಸಿದ್ದರಾಮಯ್ಯ ಭೇಟಿ ಆಗ್ತಾ ಇದ್ದಂತೆ BJPಯಲ್ಲಿ ತಳಮಳ ಶುರುವಾಗಿದೆ. Srinivas Prasad ಅವರು ಇಷ್ಟರ ಮಟ್ಟಿಗೆ ಟೆನ್ಷನ್ ಆಗ್ತಾರೆ ಅಂತ BJP ನಾಯಕರು ಭಾವಿಸಿರ್ಲಿಲ್ಲ. ಸಿದ್ದರಾಮಯ್ಯನವರ ಫೀಲ್ಡಿಗೆ ಇಳಿದು ರಾಜ್ಯ ಸಂಧಾನ ಯಾವಾಗ ಮಾಡಿದ್ರು BJP ಅವರಿಗೆ ತಳಮಳ ಶುರುವಾಗಿದೆ. Srinivas Prasad ಸಮಾಧಾನವನ್ನ ಪಡಿಸೋದಕ್ಕೆ ಬಿಎಸ್ವೈ ಇನ್ನಿಲ್ಲದಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇವತ್ತು ತರಾತುರಿಯಲ್ಲಿ Srinivas Prasad ಭೇಟಿ ಮಾಡೋದಕ್ಕೆ ನಿರ್ಧರಿಸಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಕಾರ್ಯಕ್ರಮಕ್ಕೆ ಕರೆತರೋಕೆ ಯತ್ನಿಸಲಾಗ್ತಾ ಇದೆ. ಆ ಮೂಲಕ BJPಯ ಎಡವಟ್ಟಿಗೆ ತೇಪೆ ಹಚ್ಚೋದಕ್ಕೆ ಬಿಎಸ್ವೈ ಮುಂದಾಗಿದ್ದಾರೆ. ಮೋದಿ ಕಾರ್ಯಕ್ರಮಕ್ಕೆ ಆಹ್ವಾನ ಬಂದಿಲ್ಲ, ನಾನು ಹೋಗೋದೂ ಇಲ್ಲ ಅಂತ ಪ್ರಸಾದ್ ಅವರು ಹೇಳಿದ್ರು. ಈಗ ಆ ಡ್ಯಾಮೇಜ್ ಕಂಟ್ರೋಲ್ಗೆ ಬಿಎಸ್ ಯಡಿಯೂರಪ್ಪನವರು ಮುಂದಾಗ್ತಾ ಇದ್ದಾರೆ. ಬಿಎಸ್ವೈ ಮನವೊಲಿಕೆಗೆ ಸಂಸದ Srinivas Prasad ಅವರು ಒಪ್ಕೊಳ್ತಾರಾ, ಸಮಾವೇಶಕ್ಕೆ ಬರ್ತಾರಾ ಅನ್ನೋದು ಈಗಿರುವಂತ ಪ್ರಶ್ನೆ. Srinivas Prasad ಅವರನ್ನ ತಮ್ಮತ್ರ ಸೆಳೆದುಕೊಳ್ಳೋದ್ರ ಮುಖಾಂತರವಾಗಿ ಅಹಿಂದ ಮತಗಳನ್ನ ಕ್ರೋಢೀಕರಿಸುವಂತ ಕೆಲಸವನ್ನ ಸಲೀಸಾಗಿ ಕಾಂಗ್ರೆಸ್ಸಿನವರು ಮಾಡ್ತಾ ಇದ್ದಾರೆ. ಒಂದು ವಾರದಲ್ಲೇ 2-3 ಬಾರಿ ಕಾಂಗ್ರೆಸ್ನ ನಾಯಕರುಗಳು Srinivas Prasad ಅವರು ಮನೆಗೆ ಹೋಗ್ತಾರೆ, ಭೇಟಿ ಕೊಡ್ತಾರೆ, ಮಾತಾಡ್ತಾರೆ, ಸಂಧಾನ ಮಾಡ್ಕೊಳ್ತಾರೆ. ಸ್ವತಃ ಸಿದ್ದರಾಮಯ್ಯನವರೇ ಮುನಿಸು ಮರೆತು ಹೋಗ್ತಾರೆ. ಸೊ ಈ ಹಿಂದೆ Srinivas Prasad ಅವರು ಮತ್ತು ಸಿದ್ದರಾಮಯ್ಯನವರು ಆಪ್ತರೇ ಆಗಿದ್ರು, ಗೆಳೆಯರೇ ಆಗಿದ್ರು. ಸಚಿವ ಸಂಪುಟ ರಚನೆ ಸಂದರ್ಭದಲ್ಲಿ Srinivas Prasad ಅವರನ್ನ ಕೈ ಬಿಡಲಾಗಿತ್ತು ಅನ್ನುವಂಥ ಕಾರಣಕ್ಕೆ ಮುನಿಸ್ಕೊಂಡು BJP ಸೇರಿದ್ರು, ಸಂಸದರು ಕೂಡ ಆಗಿದ್ರು. ಅಲ್ಲಿಂದ ಸಿದ್ದರಾಮಯ್ಯನವರು ಮತ್ತು Srinivas Prasad ಅವರಿಗೆ ಒಂದು ಅಸಮಾಧಾನ ಇತ್ತು, ಒಂದು ದೊಡ್ಡ ತಡೆಗೋಡೆ ಇತ್ತು. ಆದ್ರೆ ಈಗ ಎಲ್ಲವನ್ನು ಮರೆತು ಒಗ್ಗಟ್ಟಾಗಿದ್ದಾರೆ, ಒಂದಾಗಿದ್ದಾರೆ. ಇದು BJPಗೆ ತಲೆಬಿಸಿ ಆಗಿದೆ, ತಲೆನೋವಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ. ಪುನೀತ, ನೇರವಾಗಿ Srinivas Prasad ಅವರೇ ನನಗೆ ಯಾವುದು ಆಹ್ವಾನ ಬಂದಿಲ್ಲ, ನಾನು ಸಮಾವೇಶಕ್ಕೆ ಹೋಗಲ್ಲ ಅಂತ ಹೇಳ್ಬಿಟ್ರು. ಬಟ್ ಈಗ ತೇಪೆ ಹಚ್ಚೋ ಕೆಲಸವನ್ನ ಯಡಿಯೂರಪ್ಪನವ್ರು ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ವರ್ಕೌಟ್ ಆಗುತ್ತಾ ಇದು?
ರೀತಿ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದು ಅವ್ರ ಭೇಟಿಯ ನಂತರವಷ್ಟೇ ಗೊತ್ತಾಗ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಈಗಾಗಲೇ Srinivas Prasad ಅವರು ಏನಿದ್ದಾರೆ, ಇವರು BJP ನಾಯಕರುಗಳು ಅವರನ್ನ ನಡೆಸಿಕೊಂಡಂತಹ ರೀತಿ ಇರಬಹುದು, ಜೊತೆಗೆ ಈ ಬಾರಿಯ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅವರನ್ನ ನಿರ್ಲಕ್ಷ್ಯ ಮಾಡಿದಂಥದ್ದು ಇರಬಹುದು, ಇದೆಲ್ಲವೂ ಕೂಡ ಅವರಿಗೆ ಬೇಸರವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಹೀಗಾಗಿಯೇ ಏನು ತಮ್ಮ ಅಳಿಯನಿಗೂ ಕೂಡ ಏನು BJPಯಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಕೂಡ ಆಗಿದ್ರು ಅವರ ಅಳಿಯ, ಅವ್ರಿಗೂ ಕೂಡ ಟಿಕೆಟ್ ಸಿಗ್ಲಿಲ್ಲ. ಇದು ಒಂದು ಕಡೆ ಬೇಸರವಾದರೆ ಮತ್ತೊಂದು ಕಡೆ 50 ವರ್ಷಗಳ ಒಂದು ಸುದೀರ್ಘವಾದಂತಹ ರಾಜಕೀಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಅದಕ್ಕೆ ನಿವೃತ್ತಿಯನ್ನು ಘೋಷಣೆ ಮಾಡುವಂತಹ ಸಂದರ್ಭದಲ್ಲೂ ಕೂಡ BJP ನಾಯಕರುಗಳು ಅವ್ರನ್ನ ಏನು ತಮ್ಮ ವಿಶ್ವಾಸಕ್ಕೆ ಇಟ್ಕೊಳ್ಳುವಂತ ಒಂದು ಕೆಲಸವನ್ನು ಮಾಡಲಿಲ್ಲ, ಸೌಜನ್ಯಕ್ಕಾದ್ರೂ ಅವ್ರನ್ನ ಭೇಟಿ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಲಿಲ್ಲ. ಹೀಗಾಗಿ ಅದರಿಂದ ಬೇಸರಗೊಂಡಿರ್ತಕ್ಕಂಥ Srinivas Prasad ಕಾಂಗ್ರೆಸ್ನತ್ತ ಮುಖ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ರು. ಜೊತೆಗೆ ಅವರ ಅಭಿಮಾನಿಗಳಿರ್ಬೋದು, ಅವರ ಸಂಬಂಧಿಗಳಿರ್ಬೋದು, ಅವರೆಲ್ಲರೂ ಕೂಡ ಈಗಾಗಲೇ ಕಾಂಗ್ರೆಸ್ನತ್ತ ಮುಖ ಮಾಡಿದ್ದಾರೆ. ನಾನು ರಾಜಕೀಯ ನಿವೃತ್ತಿಯನ್ನು ತೆಗೆದುಕೊಂಡಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಯಾವುದೇ ಪಕ್ಷದತ್ತ ಯಾವುದೇ ರಾಜಕೀಯ ಕಾರ್ಯಕ್ರಮಗಳಿಗೆ ನಾನು ಹೋಗೋದಿಲ್ಲ ಅಂತ ಹೇಳಿ ಅವರು ನಿರ್ಧಾರವನ್ನು ಮಾಡಿರ್ತಕ್ಕಂಥದ್ದು. ಆದ್ರೆ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೇರವಾಗಿ 7 ವರ್ಷಗಳ ನಂತರ, ಅಂದ್ರೆ ಏನು ಅವರಲ್ಲಿ ಮುನಿಸಿತ್ತು ಆ ಮುನಿಸನ್ನ ಮರೆತು ಮತ್ತೆ ಭೇಟಿಯಾಗಿರ್ತಕ್ಕಂಥದ್ದು. ಹೀಗಾಗಿ ಎಲ್ಲೋ ಒಂದು ಕಡೆ ಸಂಪೂರ್ಣವಾಗಿ Srinivas Prasad ಕಾಂಗ್ರೆಸ್ನತ್ತ ಅವರಿಗೆ ಕಾಂಗ್ರೆಸ್ನವರಿಗೆ ಬೆಂಬಲ ಕೊಡ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣವಾಗಿರ್ತಕ್ಕಂಥದ್ದು. ಆದ್ರೆ ಈಗ ಕೊನೆಯ ಹಂತದಲ್ಲಿ ತರಾತುರಿಯಲ್ಲಿ ಏನು ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು Srinivas Prasad ಅವರನ್ನ ಭೇಟಿ ಮಾಡ್ಲಿಕ್ಕೆ ಮುಂದಾಗ್ತಾ ಇರ್ತಕ್ಕಂಥದ್ದು. Srinivas Prasad ಅವರನ್ನ ಸಮಾಧಾನ ಪಡಿಸುವಂತ ಒಂದು ಕೆಲಸವನ್ನ ಮಾಡುವ ಮುಖಾಂತರ ಎಂದಿನಂತೆ ತಮ್ಮ BJP ಗೆ ಆ ಬೆಂಬಲವನ್ನ ಪಡೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಕ್ಕೆ ಮುಂದಾಗ್ತಾ ಇರತಕ್ಕಂಥದ್ದು. ಹೀಗಾಗಿ ಇವತ್ತು ನೇರವಾಗಿ ಏನು ಮೈಸೂರಿನಲ್ಲಿ ನಡೆಯುವಂತಹ ಮೋದಿ ಅವರ ಒಂದು ಸಮಾವೇಶ ಏನಿದೆ, ಆ ಒಂದು ಸಮಾವೇಶ ಕಾರ್ಯಕ್ರಮಕ್ಕೆ ಬರುವಂತಹ BS ಯಡಿಯೂರಪ್ಪನವರು ಮೊದಲಿಗೆ ಈಗ Srinivas Prasad ಅವರ ಮನೆ ಏನಿದೆ ಮೈಸೂರಿನ ಜಯಲಕ್ಷ್ಮೀಪುರಂನಲ್ಲಿರುವಂತಹ ಒಂದು ಮನೆಗೆ ಭೇಟಿಯನ್ನ ನೀಡುತ್ತಾರೆ. ಅಲ್ಲಿ ಮಾತುಕತೆಯನ್ನ ನಡೆಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾರೆ. ಈಗ ಏನು BJP ಯ ನಾಯಕರುಗಳು ಇಲ್ಲಿ ಇರ್ತಕ್ಕಂಥ ನಾಯಕರುಗಳು ಮಾಡಿರ್ತಕ್ಕಂಥ ಒಂದು ಎಡವಟ್ಟಿನ ಒಂದು ವಿಚಾರ ಏನಿದೆ, ಇದಕ್ಕೆ ತೇಪೆ ಹಚ್ಚುವಂತ ಒಂದು ಕೆಲಸಕ್ಕೆ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಮುಂದಾಗ್ತಾರೆ. ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಎಲ್ಲರೂ ಪ್ರಸಾದ್ ಅವರನ್ನ ಕಡೆಗಣಿಸಿದ್ದಾರೆ. ಅದನ್ನು ಸರಿಪಡಿಸುವಂತ ಒಂದು ಪ್ರಯತ್ನಕ್ಕೆ ಏನು ಯಡಿಯೂರಪ್ಪನವರು ಮುಂದಾಗ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಅನ್ನೋದು ಮುಂದೆ ಇರತಕ್ಕಂತ ಒಂದು ಪ್ರಶ್ನೆ. ಜೊತೆಗೆ ಅವರನ್ನ ಮನವೊಲಿಸುವಂತ ಒಂದು ರೀತಿಯಲ್ಲಿ ಯಡಿಯೂರಪ್ಪನವರು ಸಕ್ಸಸ್ ಆಗ್ತಾರಾ ಅನ್ನೋದು ಕೂಡ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಇಷ್ಟೂ ದಿನಗಳ ಕಾಲ Srinivas Prasad ಮೈಸೂರು ಭಾಗದಲ್ಲಿ ಒಬ್ಬ ಪ್ರಬಲವಾದಂತಹ ನಾಯಕ, ಅಂತ ನಾಯಕನನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥದ್ದಿರಬಹುದು, ಸೌಜನ್ಯಕ್ಕೆ ಅವರನ್ನ ಮಾತನಾಡಿಸಿ ಪಕ್ಷದಲ್ಲಿ ಅವರಿಗೆ ಸೂಕ್ತವಾದಂತಹ ಗೌರವವನ್ನು ಕೊಡ್ತಕ್ಕಂಥದ್ದಿರ್ಬೋದು, ಇದಾವುದನ್ನು ಕೂಡ ಮಾಡಿಲ್ಲ. ಹೀಗಾಗಿ ಕೊನೆಯ ಹಂತದಲ್ಲಿ ಚುನಾವಣೆಯ ದೃಷ್ಟಿಯಿಂದಷ್ಟೇ ಅವರನ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ತಾ ಇರತಕ್ಕಂಥ ಯಡಿಯೂರಪ್ಪನವರ ಒಂದು ಮಾತುಕತೆ ಇರ್ಬೋದು, ಅವರ ಒಂದು ಪ್ಲಾನ್ ಇರ್ಬೋದು, ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ, ಇದು ತೀವ್ರವಾದಂತಹ ಒಂದು ಕುತೂಹಲವನ್ನ ಈಗ ರಾಜಕೀಯ ವಲಯದಲ್ಲಿ ಮೂಡಿಸಿರ್ತಕ್ಕಂಥದ್ದು.
ಓಕೆ, thank you Puneeth ತಮ್ಮ ಡೀಟೇಲ್ಸ್ಗಾಗಿ.